joida ತಾಲೂಕಿನ ಮೌಳಂಗಿಯಲ್ಲಿ ಆಸ್ತಿ ತೆರಿಗೆ ಪಾವತಿ ಮಾಡದಿದ್ದವರ ಮನೆಗಳ ನೀರಿನ ಸಂಪರ್ಕ ಕಡಿತ, aveda ಗ್ರಾಮ ಪಂಚಾಯತ್ ಪಿಡಿಓ ನಡೆಗೆ ಸ್ಥಳೀಯರಿಂದ ಆಕ್ರೋಶ. ಜೋಯಿಡಾ ತಾಲೂಕಿನ aveda ಗ್ರಾಮ ಪಂಚಾಯತ್ ವ್ಯಾಪ್ತಿಯ moulangi ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಸ್ತಿ ತೆರಿಗೆ ಪಾವತಿ ಮಾಡದಿದ್ದವರ ಮನೆಗಳ ನೀರಿನ ಸಂಪರ್ಕವನ್ನು ಯಾವುದೇ ನೋಟಿಸ್ ನೀಡದೆ ಸ್ಥಗಿತಗೊಳಿಸಿರುವುದರಿಂದ ಸ್ಥಳೀಯರಿಗೆ ತೀವ್ರ ತೊಂದರೆಯಾಗಿದೆ. ಈ ಬಗ್ಗೆ ಸ್ಥಳೀಯರು ಇಂದು ಬುಧವಾರ ಸಂಜೆ ಆರೂವರೆ ಗಂಟೆ ಸುಮಾರಿಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾವುದೇ ಸೂಚನೆ ಇಲ್ಲದೆ, ನೋಟಿಸ್ ಅನ್ನು ಕೂಡ ನೀಡದೆ ಕಳೆದ ನಾಲ್ಕೈದು ದಿನಗಳಿಂದ ನೀರಿನ ಸಂಪರ್ಕವನ್ನು ಕಡಿತಗೊಳಿಸಲಾಗಿದೆ. ನೀರಿಗಾಗಿ ಇದೀಗ ಒದ್ದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಆಸ್ತಿ ತೆರಿಗೆ ಪಾವತಿ ಮಾಡದೇ ಇರುವ ಕೇವಲ ಬಿಜೆಪಿ ಕಾರ್ಯಕರ್ತರ ಮನೆಗಳ ನೀರಿನ ಸಂಪರ್ಕವನ್ನು ಕಡಿತಗೊಳಿಸಿ ಕಾಂಗ್ರೆಸ್ ಏಜೆಂಟರಂತೆ ಪಿಡಿಓ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಸ್ಥಳೀಯರಾದ ಉಮೇಶ್ ಗುಡಿ ಅವರು ಇಂದು ಬುಧವಾರ ಸಂಜೆ ಆರೂವರೆ ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಪಿಡಿಓ ಅವರ ಮೇಲೆ ಸೂಕ್ತ ರೀತಿಯ ಕ್ರಮವನ್ನು ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಸ್ಥಳೀಯ ಗ್ರಾಮಸ್ಥರ ಜೊತೆ ಸೇರಿ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗಿದೆ ಎಂದು ಉಮೇಶ್ ಗುಡಿ ಅವರು ಎಚ್ಚರಿಕೆಯನ್ನು ನೀಡಿದ್ದಾರೆ.
ನಮಸ್ತೆ ಸರ್, ನನ್ನ ಹೆಸರು ಉಮೇಶ್ ಗುಡೆ ಅಂತೇಳಿ, moulangi ಗ್ರಾಮದಿಂದ, ಆ, joida ತಾಲೂಕಿನ aveda panchayat ವ್ಯಾಪ್ತಿಯಲ್ಲಿ ಬರುವಂಥ ಪಿ ಡಿ ಅವರು ನಜೀರ್ ಸಾಬ್ ಅಕ್ಕಿಯವರು, ಇವರು ಕಾಂಗ್ರೆಸ್ ಏಜೆಂಟ್ ಆಗಿ ಕೆಲಸ ಮಾಡುತ್ತಿರುವುದು ನಮ್ಗೆ ಸ್ಪಷ್ಟಾಗಿ ಕ್ಲಿಯರ್ ಆಗಿ ಕಾಣ್ತಾ ಇದೆ ಸರ್. ಯಾಕಂದರೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಏನು ಮನೆ ಟ್ಯಾಕ್ಸ್ಗಳನ್ನು ಕಟ್ಟುವಂಥವು ಇನ್ನೂ ಹಲವಾರು ಬಾಕಿ ಇದಾವೆ ಸರ್. ಅವರು ಸಿಬ್ಬಂದಿಗೆ ನಾನು ಮಾತಾಡಿದೆ, ಬಿಲ್ ಕಲೆಕ್ಟರ್ಗೆ ನಾನು ಮಾತಾಡಿದೆ, ಇಲ್ಲ ಇನ್ನೂ ಸ್ವಲ್ಪ ಸುಮಾರಷ್ಟು ಬಾಕಿ ಇದಾವು ತುಂಬವು ಆ, ಅಂತ ಹೇಳಿದಾಗ ಇವರು ಏನು ಮಾಡಿದ್ರು ಸರ್, ಕಾಂಗ್ರೆಸ್ ಏಜೆಂಟ್ ಆಗಿ ಕೆಲಸ ಮಾಡುವಂಥದ್ದು ಕಾರಣ ಏನಂದ್ರೆ ಬಿ ಜೆ ಪಿ ಕಾರ್ಯಕರ್ತರು ಏನು ಮನಿ ಟ್ಯಾಕ್ಸ್ ತುಂಬಿಲ್ಲ ಅಂತ ಹೇಳ್ತಾರಲ್ಲ, ಅವ್ರದ್ದು ಇದು ನೀರಿಂದ ಕಲೆಕ್ಷನ್ ಕಟ್ ಮಾಡಿಬಿಟ್ಟಾರ. ಈಗ ಒಂದು ನಾಲ್ಕೈದು ದಿನ ಆಯ್ತು ಸರ್, ನೀರು ಸರಿಯಾಗಿ ಬರ್ತಾ ಇಲ್ಲ, ಅಲ್ಲಿ ನೀರು ಬರ್ತಾ ಇಲ್ಲ, ಬೇರೆ ಕಡೆಯಿಂದ ನೀರು ತರುವಂಥ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಈಗ ನಾವು ಸನ್ ಇವರಿಗೆ ಶೆಟ್ಟರ್ಡೆ ಅವರಿಗೆ ಫೋನ್ ಮಾಡಿ ನಾ ಹೇಳಿದೆ, ಯಾರಿಗೆ ಅಕ್ಕಿ ಪಿ ಡಿ ಅವ್ರಿಗೆ, ಸರ್ ಹಿಂಗೆ ಹಿಂಗೆ ಆಗಿದೆ ಮತ್ತು ಅದು ಏನು ಟ್ಯಾಕ್ಸ್ ತುಂಬಂಗಿಲ್ಲ ಅಂತಲ್ಲ, ನಾವು ತುಂಬ್ತೀವಿ ಅಂತ ಹೇಳಿದಾಗ, ಇಲ್ಲ ರೀ ಅದು ಈಗ ನಾಲ್ಕು ದಿವಸ ರಜೆ ಇದೆ, ನೀವು ಮಂಗಳವಾರ ನಾನು ಮಾತಾಡ್ತೀನಿ ಅವಾಗ ನೋಡುವ ಅಂತೇಳಿ ನಾ ಅಂದೆ ಸರ್. ಅವಾಗಿನ ಮಟ್ಟ ನೀರಿಂದ ವ್ಯವಸ್ಥೆ ಏನು ಮಾಡಬೇಕು? ಈಗ ನೀರಿಂದ ಕುಡಿಯೋಕೆ ನೀರು ಡೈಲಿ ದಿನ ಬಳಕೆಗೆ ನೀರು ಬೇಕಲ್ಲ ಸರ್, ಆ ನೀರು ಕಲೆಕ್ಷನ್ ಕಟ್ ಮಾಡಿಬಿಟ್ಟಾರು. ಈಗ ನಾನು ಇವ್ರ ಕಡೆ ಮಾತಾಡಿದ ನಂತರ ಹಲವಾರು ಟ್ಯಾಕ್ಸ್ ಬಾಕಿ ಇದಾವೆ. ಇವರು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳಿದ ಕೂಡಲೇ ಒಂದು ನೋಟಿಸ್ ಅದು ಜಾರಿ ಮಾಡಬೇಕು, ಇಲ್ಲ ಇವ್ರದ್ದು ಏನು ಗೌರ್ಮೆಂಟ್ ಸರ್ಕುಲರ್ ಇರೋದು ಅದ್ರ ಪ್ರಕಾರ ಏನೋ ಪ್ರೊಸೀಜರ್, ಈಗ ಟ್ಯಾಕ್ಸ್ ಆಯಿತು ಮನೆಗೆ ಅವ್ರಿಗೆ ಬಂದು ಒಂದು ನೋಟಿಸ್ ಇಟ್ಟು ಹಚ್ಚೋದು ಮಾಡೋದು ಇಂಥವು ಏನಾದರೂ ಮಾಡಿ ಸ್ವಲ್ಪ ಅವರಿಗೆ ಗಮನಕ್ಕೆ ತಂದು ನೀವು ಕಟ್ಟಲಿಲ್ಲ ಅಂದರೆ ಈ ರೀತಿ ನಾವು ಕಟ್ ಮಾಡ್ತೀವಿ ಅಂತೇಳಿ ಏನೋ ಮುನ್ನೆಚ್ಚರಿಕೆ ಒಂದು ಸ್ವಲ್ಪ ಕ್ರಮ ತಗೋ ಅಂತ ವಿಚಾರ ಮಾಡಿ ಹೇಳ್ಬೇಕಲ್ಲ ಸರ್. ಅದು ಯಾವುದೂ ಹೇಳೋದನ್ನ ನೀರು ಕರೆಕ್ಟ್ ನೀರಿನ ಕಲೆಕ್ಷನ್ ಕಟ್ ಮಾಡಿ ನೀರಿಂದ ಸೌಕರ್ಯನ ಮೂಲ ಸೌಕರ್ಯನ ಬಂದ್ ಮಾಡಿಬಿಟ್ಟಾರೆ ಇವರು.
ನಾಲ್ಕು ದಿನ ಆಯ್ತು.
ಹಾಂ, ನಾಲ್ಕು ಒಂದೆರಡು ಮನೆದಾಗಿದೆ ಸರ್.
ಎಷ್ಟು ಮನೆಯದ್ದು?
ಈಗ ಈಗ ಈ ಪಿ ಡಿ ಅವರು ಸುಮಾರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇಲ್ಲೇ ವರ್ಕ್ ಇಲ್ಲಿ ನಮ್ಮದು aveda ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಾ ನಿರ್ವಹಿಸ್ತಾ ಇದ್ರು.
ಈಗ ಏನ್ ಮಾಡ್ಬೇಕು ಅಂತಿದ್ದೀರಿ?
ಈಗ ಮತ್ತೆ ಅವ್ರನ್ನ ಇಲ್ಲಿ ಕರ್ಕೊಂಡ್ಬಂದು ಕಾರ್ಯ ಕಾಮ ಅಂದರೆ
ಮತ್ತೆ ಈ- ಈಗ ಇಲ್ಲೇ ವರ್ಗಾವಣೆ ಆಗಿ ಮತ್ತೆ ಇಲ್ಲಿಗೆ ಬಂದಿದ್ದಾರೆ.
ಇಲ್ಲೇ ವರ್ಗಾವಣೆ ಇಲ್ಲೇ ಬಂದು ಕೆಲಸ ಮಾಡ್ತಿದ್ದಾರೆ. ಅದು ಕೆಲಸನ ಸರಿಯಾಗಿ ಮಾಡಿದ್ರೆ ನಮ್ಮದೇ ಸಮಸ್ಯೆ ಇಲ್ಲ ಸರ್. ಯಾರೋ ಬಂದ್ರೆ ನಮಗೇನು ತೊಂದರೆ ಇಲ್ಲ. ಇವರು ಕಾಂಗ್ರೆಸ್ ಏಜೆಂಟ್ ಆಗಿ ಕೆಲಸ ಮಾಡುವಂಥದ್ದು ಏನಿದೆ, ಮಾಡಲಿಲ್ಲ. ಈಗ ಯಾರು ಟ್ಯಾಕ್ಸ್ ತುಂಬಿಲ್ಲ ಅವ್ರದ್ದು ಪ್ರ
ಕಾಂಗ್ರೆಸ್ ಏಜೆಂಟ್ ಅಂದ್ರೆ ಏನು? ಕಾಂಗ್ರೆಸ್ ಏಜೆಂಟ್ ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂತಲ್ಲ, ಅಥವಾ ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿದ್ದವ್ರು ನೀರಿನ ಟ್ಯಾಕ್ಸ್ ಕಟ್ಟದೇ ಇದ್ರು, ಆಸ್ತಿ ತೆರಿಗೆ ಕಟ್ಟದೇ ಇದ್ರು ಅವ್ರದ್ದು ನಳ ಕಟ್ ಮಾಡಿ
ಈಗ ಹಾಂ ನನ್ನ ಲೆಕ್ಕ ನಮ್ಮ ವಿಚ ಅವ್ರದ್ದು ನಳ ಕಟ್ ಮಾಡಿಲ್ಲ ಅನ್ನೋ ವಿಚಾರ ನಮ್ಮದು ಬಂದಿದೆ ಸರ್.
ಇಚ್ಛೆ ಹಾ, ನಿಮ್ಗೆ ಗೊತ್ತಿಲ್ಲ.
ಇಚ್ಛೆ ಇಚ್ಛೆ ಅಂದರೆ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹಾ ಹಾ
ಇಚ್ಛೆ ಅಂದಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದೆ. ನಾವು ಅಲ್ಲೇ ಸ್ಥಳೀಕರಲ್ಲ, ನಮ್ಗೆ ಗೊತ್ತಿದೆ ಯಾರ ಮನೆಗೆ ನೀರು ಹೋಗ್ತಾವು, ಯಾರ ಮನೆಗೆ ನೀರಿಲ್ಲ ಅನ್ನೋ ನಮ್ಗೆ ಕ್ಲಿಯರಾಗಿ ಕಾಣ್ತದೆ. ಅಲ್ಲ, ಈ ರೀತಿ ಮಾಡೋದು ಯಾಕೆ ಇವರು?
ಈಗ ಏನ್ ಮಾಡ, ಏನ್ ಮುಂದಿನ ಸ್ಟೆಪ್ ಏನ್ ನಿಮ್ದು?
ಈ ಮುಂದೆ ಸ್ಟೆಪ್ ಅಂದ್ರೆ ಇವರು ಏನಾದ್ರು ಈ ರೀತಿ ಮುಂದೆ ಇದೇ ರೀತಿ ಮಾಡ್ತಾ ಹೋದ್ರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಇ ಅವರು ಇದ್ದಾರೆ, ಆಮ್ಯಾಗ ಜಿಲ್ಲಾ ಪಂಚಾಯತ್ ಸಿ ಅವರು ಬರ್ತಾರೆ, ಆಮ್ಯಾಗ ಇವರು ರಾಷ್ಟ್ರ ರಾಜ್ಯ ಸರ್ಕಾರಕ್ಕೆ ಹೋಗಿ ಸಚಿವರು ಒಂದು ಮನವಿ ಕೊಡ್ತೀವಿ, ಇವ್ರನ್ನ ವರ್ಗಾವಣೆ ಮಾಡ್ರಿ ಅಲ್ವಾ, ಅಥವಾ ಏನಾದ್ರು ಬೇರೆ ಕಡೆ ಹೋಗಿ ಬಳ್ಳಾರಿ ಗಿಳ್ಳಾರಿ ಅಥವಾ ಹೋಗಿ ಎಲ್ಲಾರು ಹಾಕಿಬಿಡ್ರಿ ಅನ್ನೋ ವಿಚಾರ ನಾವು ಒಂದು ಮುಂದಿನ ದಿನದಾಗ ಮಾಡುವಂಥ ವಿಚಾರ ನಮ್ಮದಿದೆ. ಈಗ ನಾವು ಅಷ್ಟು ನಾವು ಅಷ್ಟೇ ಈಗ ಮಾತಾಡ್ತಿದ್ದೀವಿ. ನಮ್ಮಿಂದ ಸುಮಾರಷ್ಟು ಜನ ಬರ್ತಾರೆ, ನಾವು ಕರೆದ್ರೆ ಅವ್ರನ್ನ ಕರ್ಕೊಂಡು ಹೋಗಿ ಎಲ್ಲಿ ಹೋಗ್ಬೇಕು, ಅಲ್ಲಿ ನಾವು ಏನು ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಿದೆ, ನಾವು ಮಾಡ್ತೇವೆ.